ತಾಲೂಕಾ ಮಟ್ಟದ ಅಧಿಕಾರಿಗಳ ಸಭೆ; ಅಧಿಕಾರಿಗಳು ಬಾಕಿ ತೆರಿಗೆ ಸಂಗ್ರಹಿಸಲು ಮತ್ತು ನರೇಗಾ ಅನುಷ್ಠಾನಕ್ಕೆ ಪ್ರಾಮಾಣಿಕವಾಗಿ ಶ್ರಮಿಸಿ: ಬಸವರಾಜ ಅಡವಿಮಠ. ಕಾಗವಾಡ ತಾಲೂಕಿನ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯತಿಯಲ್ಲಿ ಬಾಕಿ ಇರುವ ತೆರಿಗೆ ಸಂಗ್ರಹಿಸಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ನರೇಗಾ ಸೇರಿದಂತೆ ಸರ್ಕಾರದ ವಿವಿಧ ಯೋಜನೆಗಳ ಅನುಷ್ಠಾನಕ್ಕಾಗಿ ಪ್ರಾಮಾಣಿಕವಾಗಿ ಶ್ರಮಿಸಬೇಕೆಂದು ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಅಭಿವೃದ್ಧಿ ಬಸವರಾಜ ಅಡವಿಮಠ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಸೂಚಿಸಿದ್ದಾರೆ. ಅವರು ಸೋಮವಾರ ದಿನಾಂಕ ಇಪ್ಪತ್ಮೂರರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ತಾಲೂಕಿನ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಕಳೆದ ಸಭೆಯಲ್ಲಿ ತೆರಿಗೆ ಸಂಗ್ರಹಣೆಯ ಕುರಿತು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ ಹಿನ್ನೆಲೆಯಲ್ಲಿ ಈಗ ತೆರಿಗೆ ಸಂಗ್ರಹಣೆಯಲ್ಲಿ ಪ್ರಗತಿಯಾಗಿದ್ದು, ಒಂದೆರಡು ಗ್ರಾಮ ಪಂಚಾಯಿತಿಗಳು ಮಾತ್ರ ಇನ್ನೂ ತೆರಿಗೆ ಸಂಗ್ರಹವನ್ನು ಬಾಕಿ ಉಳಿಸಿಕೊಂಡಿವೆ. ಅವರಿಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ. ರಾಜ್ಯ ಸರ್ಕಾರ ಕಳೆದ ವರ್ಷದ ಖರ್ಚು ವೆಚ್ಚಗಳ ಅನುಗುಣವಾಗಿ ಈ ವರ್ಷದ ಕ್ರಿಯಾ ಯೋಜನೆಗಳನ್ನು ರೂಪಿಸಿದ್ದು, ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಎಲ್ಲ ಅಧಿಕಾರಿಗಳು ಶ್ರಮಿಸಬೇಕೆಂದು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದ್ದಾರೆ. ಪಿಡಿಒಗಳು ನರೇಗಾ ಯೋಜನೆಯಲ್ಲಿ ಹೆಚ್ಚು ಕೆಲಸಗಳ ಕ್ರಿಯಾ ಯೋಜನೆ ಸಿದ್ಧಪಡಿಸಿ ಕೂಲಿ ಕಾರ್ಮಿಕ ಜನರಿಗೆ ಕೆಲಸಗಳನ್ನು ನೀಡಬೇಕು. ಅವಧಿಯಲ್ಲಿ ಕೂಲಿ ಹಣ ಪಾವತಿಯಾಗುವಂತೆ ನಿಗಾ ವಹಿಸಬೇಕು. ಇದರಲ್ಲಿ ನಿರ್ಲಕ್ಷ್ಯ ತೋರಿದರೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಕಟ್ಟುನಿಟ್ಟಿನ ಸೂಚನೆ ನೀಡಿದರು.
ಮಾಡಿದ್ರು ಲಾಸ್ಟ್ ಮೀಟಿಂಗ್ದಲ್ಲಿ ನಾವು ಲಿಂಕ್ ಡಾಕ್ಯುಮೆಂಟ್ ಆಯಿತು, ಸಿ ಎಮ್ ಸರ್ ವಿಷಯದಲ್ಲಿ ಏನೇನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ಆ ಪ್ರಕಾರ ನಾವು ಅಜೆಂಡಾ ವೈಸು ಎಲ್ಲ ಗ್ರಾಮ ಪಂಚಾಯತಿ ಪಿ ಡಿ ಒಸ್ಗೆ ಮತ್ತು ತಾಲೂಕು ಲೆವೆಲ್ ಆಫೀಸರ್ಸ್ಗೆ ನಾವು ರಿವ್ಯೂ ಮಾಡಿದ್ವಿ. ಆ ತಕ್ಕಂಗೆ ಆ, ಈ ಈ ವರ್ಷಕ್ಕೇನಾಯ್ತು, ಚೆನ್ನಾಗಿ ಈ ತಿಂಗಳಲ್ಲಿ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಎಲ್ಲಿ ಇಂಪ್ರೂವ್ಮೆಂಟ್, ಕೆಲವೊಂದು ಡಿಪಾರ್ಟ್ಮೆಂಟ್ ಇಂಪ್ರೂವ್ಮೆಂಟ್ ಆಗಿಲ್ಲ, ಅವ್ರಿಗೆ ಫೋಕಸ್ ಮಾಡಿ ಜಾಸ್ತಿ ನೆಕ್ಸ್ಟಲ್ಲಿ ನಾವು ಇಂಪ್ರೂವ್ಮೆಂಟ್. ಸೇಮ್ ಅದೇ ಸೋಷಿಯಲ್ ಫಾರೆಸ್ಟ್ನಲ್ಲಿ ಯಾವುದೇ ಕೆಲಸ ಆಗಿರೋ ಆಗಿಲ್ಲ ಅಂತ ನಾವು ಹೇಳಿದ್ವಿ. ನೋಡೋಣ, ನಾವು ಯಾವ ಕ- ಯಾವ ಕಾರಣಕ್ಕೆ ಕೆಲಸ ಆಗಿಲ್ಲ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಮೇಲೆ ನಾವು ಆ್ಯಕ್ಷನ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತೀವಿ. ಓಕೆ.
Okay
ಮಾಹಿತಿ ಪ್ರಕಾರ ಮೂವತ್ತನೇ ತಾರೀಕು ಜನಸ್ಪಂದನ ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರು ಮತ್ತು ಮಾನ್ಯ ವರಿಷ್ಠ ಜಿಲ್ಲಾ ಅಧಿಕಾರಿಗಳು ತೆಗೆದುಕೊಳ್ಳುವ ಬಗ್ಗೆ ನಮಗೆ ಈಗಾಗಲೇ ಸೂಚನೆ ಬಂದಿದೆ. ಅದರ ಪ್ರಕಾರ ನಾವೆಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳ ಈ ಸಭೆಯಲ್ಲಿ ಅದನ್ನು ಕೂಡ ನಾವು ಅವರೆಲ್ಲರಿಗೂ ಆವತ್ತಿನ ದಿನ ಕಡ್ಡಾಯವಾಗಿ ಅವರು ಕೌಂಟರ್ಗಳನ್ನು ತೆಗೆದು ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಮಾನ್ಯ ತಹಸೀಲ್ದಾರ್ ಅವರಿಗೆ ಚರ್ಚೆ ಮಾಡಿ ಸ್ಥಳ ನಿಗದಿ ಮಾಡುವಂಥ ಒಂದು ಕಾರ್ಯವನ್ನು, ಯಾಕಂದರೆ ಮಳೆ ಆಗುವಂಥ ಒಂದು ಸಂಭವ ಇರೋದ್ರಿಂದ ಸ್ಥಳ ನಿಗದಿ ಮಾಡಿ ಮುಂದಿನ ವಿಷಯವನ್ನು ಮಾನ್ಯ ತಹಸೀಲ್ದಾರ್ ಅವರು ತಮಗೆ ತಿಳಿಸ್ತಾರೆ.
Timing sir?
ಆ, ನಮ್ಮದು ಮೂರು ಗಂಟೆ.
ಮೂರು ಗಂಟೆ.
ಮೂರು ಗಂಟೆ. ಸ್ಥಳ ಒಂದು ನಿಗದಿ ಮಾಡಬೇಕಾಗಿದೆ. ಸ್ಥಳ ನಿಗದಿ ಮಾಡುವುದು ಮಾನ್ಯ ತಹಸೀಲ್ದಾರ್ ಅವರು ಚರ್ಚೆ ಮಾಡಿ ನಮಗೆ ಸ್ಥಳವನ್ನು ತಿಳಿಸ್ತಾರೆ.
Thank you sir.
ಕೊಟ್ಟಾರ. ಅದಕ್ಕೆ ದಯಮಾಡಿ ನಮ್ಮ ಪಿ ಎಸ್ ಮತ್ತು ನಿಮ್ಮ agriculture department P D O ಮೊಳೆ ಮೂರು ಮಂದಿ ಕೂಡಿ ಈಗ ವಿದಿನ್ ಟೂ ಡೇಸ್ ನೀವು ಅಲ್ಲಿ ಸೈಟ್ ಇನ್ಸ್ಪೆಕ್ಷನ್ ಮಾಡಿ ಡಿ ಪಿ ಆರ್ ರೆಡಿ ಮಾಡಿ ಸಬ್ಮಿಟ್ ಮಾಡಬೇಕು. ಅಗ್ರಿಕಲ್ಚರ್ ಗೊತ್ತಾಯ್ತು ನಿನಗ?
ಒಂದು ನಿಮ್ಗೆ ಗೊತ್ತಾಗಲಿ, ಇದು ಸ್ಕೀಮ್ ಬಗ್ಗೆ ಏನೈತಲ್ಲ, ನಿಮಗೆ ರೈತರು ಜಮೀನು ಲಾಸ್ ಆಗಿರ್ತದೆ ಈಗಾಗಲೇ. ಈ ರೀತಿ ಮಾಡೋದ್ರಿಂದ ಅವ್ರು ಮತ್ತೆ ಡಿಮ್ಯಾಂಡ್ ಜಾಸ್ತಿ ಆಗ್ತದೆ, ಅವರೇ ಮಾಡ್ಕೊಂತಾರೆ. ಫಾಲೋ ಅಪ್ ಮಾಡ್ಕೊ ಟಿ ಸಿ.
ಅದು ಮೊಳೆದು ಪರಿಚಯ ಗೊತ್ತೈತೆ ನಿಂಗ? ಮೊಳೆ ನೋಡಿದೆ ಎಲ್ಲೈತಿ?
ಬಯಾಲಜಿಕಲ್ ಆಕ್ಯುರೇಟ್ ಬರ್ತಿಲ್ಲ,
ಅದು ಬರ್ತದೆ.
ಮತ್ತು ಅದನ್ನೇ ಯಾಕೆ ನೀವು ರ್ಯಾಂಡಮ್ ಮಾಡಿಲ್ಲ ಇಲ್ಲಿವರೆಗೆ? ಯಾಕ್ರಿ ರೆಂಡ ಇಲ್ಲ? ನಿಮ್ಗೆ ಗೊತ್ತಿರ್ಬೇಕಲ್ಲ ಅಟ್ಲೀಸ್ಟ್ ಎಷ್ಟು ಟೆಸ್ಟ್ ಮಾಡಿದೆ ಅನ್ನೋದು.
ನಾರ್ಮಲ್ ಬರೋದಿಲ್ಲ, ಮೈಕ್ರೋಬಯಾಲಜಿಕಲ್.
ನೀವು ಭಾಳ ಲೈಟ್ ಆಗಿ ತಗೊಂಡಿರ್ಪ ನನ್ಗೆ ಅನ್ಸುತ್ತೆ ನನಗೆ. ವಾಟರ್ ಟೆಸ್ಟಿಂಗ್ ನೀವು ಭಾಳ ಲೈಟ್ ಆಗಿ ತಗೋತೀರಿ.
ಇಲ್ಲ ಸರ್, ಮಾಡ್ತೀವಿ
ಏನೇ ಲೀಕೇಜ್ ಆಯ್ತು ನೀವು ಗ್ಯಾರಂಟಿ ಆಯ್ತು, ನಿಮ್ಗೆ ಒಳಗೆ ಹೋಗ್ತೀರ.
ಇಲ್ಲ ಸರ್, ನಾವು ಮಾಡಿ ಮಾಡಕತ್ತೀವಿ ಎಲ್ಲ.
ಏನಿಲ್ಲ,
ಸರ್, ಪ್ರತಿಯೊಂದು ಟ್ರೈನಿಂಗ್.
ಟ್ರೈನಿಂಗ್ ಕೊಡೋದಲ್ರಿ, ಟ್ರೈನಿಂಗ್ ಜೊತೆ ನಾವು ಫಾಲೋ ಅಪ್ ಮಾಡಬೇಕು, ನಾವು ಕೆಳಗಿಂದ ಕೆಲಸ ಮಾಡಬೇಕು. ಹೇಳ್ಬಿಟ್ರೆ ಆಗಲ್ಲ.
ಈ ಸಮಯದಲ್ಲಿ ತಾಲೂಕಾ ಪಂಚಾಯಿತಿ ಎಇಒ ವೀರಣ್ಣ ವಾಲಿ, ಸಿಡಿಪಿಒ ಸಂಜೀವ್ ಕುಮಾರ್ ಸದಲ್ಗಿ, ರವೀಂದ್ರ ಮುರ್ಗಾಲಿ, ಡಾಕ್ಟರ್ ಬಸಗೌಡ ಕಾಗೆ, ಬಿಜೆ ಕಾಂಬ್ಳಿ, ದುರ್ಯೋಧನ್ ಮಾಳಿ, ಬಸವರಾಜ್ ಯಾದವಾಡ್, ಪ್ರಶಾಂತ್ ಗಂಗಾಧರ್, ಮೈಬೂಬ್ ಕೊತ್ವಾಲ್, ಎಡಿ ಅನ್ಸಾರಿ ಸೇರಿದಂತೆ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತರ್ದಾಳೆ.